ಆದ ನಾವೆಲ್ಲರೂ
ಭಾರತದ ಪ್ರಜೆಗಳಾದ ನಾವೆಲ್ಲರೂ
ಸರ್ವೋದಯ ದಿನದಂದು
ಸರ್ವೋದಯ ದಿನದಂದು ರಾಷ್ಟ್ರಪಿತ
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ
ಮಹಾತ್ಮ ಗಾಂಧೀಜಿಯವರ ತತ್ವ
ತತ್ವ ಸಿದ್ಧಾಂತಗಳನ್ನು ಆಧರಿಸಿ
ಸಿದ್ಧಾಂತಗಳನ್ನಾಧರಿಸಿ
ಪ್ರತಿಜ್ಞೆ ಮಾಡುತ್ತಿದ್ದೇವೆ.
ಪ್ರತಿಜ್ಞೆ ಮಾಡುತ್ತಿದ್ದೇವೆ.
ಮಹಾತ್ಮಾಜಿಯವರ
ಮಹಾತ್ಮಾಜಿಯವರ
ಏಕದಶ ವ್ರತಗಳಾದ
ಏಕದಶ ವ್ರತಗಳಾದ ಸತ್ಯ, ಅಹಿಂಸೆ, ಅಸ್ಥೇಯ, ಮನೋನಿಗ್ರಹ, ಅಸಂಗ್ರಹ, ಶರೀರಶ್ರಮ, ಆಸ್ವಾದ, ಅಭಯ,
ಸತ್ಯ, ಅಹಿಂಸೆ, ಅಸ್ಥೇಯ, ಮನೋನಿಗ್ರಹ, ಅಸಂಗ್ರಹ, ಶರೀರಶ್ರಮ, ಆಸ್ವಾದ, ಅಭಯ, ಸರ್ವಧರ್ಮ ಸಮಾನತ್ವ,
ಸರ್ವಧರ್ಮ ಸಮಾನತ್ವ, ಸ್ವದೇಶೀಯತೆ,
ಸ್ವದೇಶೀಯತೆ, ಅಸ್ಪೃಶ್ಯತಾ ನಿವಾರಣೆ
ಅಸ್ಪೃಶ್ಯತಾ ನಿವಾರಣೆ ಮಾಡಲು ಸದಾ ಪ್ರಯತ್ನಿಸುತ್ತೇವೆ.
ಮಾಡಲು ಸದಾ ಪ್ರಯತ್ನಿಸುತ್ತೇವೆ. ಮಹಾತ್ಮಾಜಿಯವರ 18 ರಚನಾತ್ಮಕ ಕಾರ್ಯಗಳಾದ
ಮಹಾತ್ಮಾಜಿಯವರ 18 ರಚನಾತ್ಮಕ ಕಾರ್ಯಗಳಾದ ಮತೀಯ ಐಕ್ಯತೆ,
ಮತೀಯ ಐಕ್ಯತೆ, ಅಸ್ಪೃಶ್ಯತಾ ನಿವಾರಣೆ,
ಅಸ್ಪೃಶ್ಯತಾ ನಿವಾರಣೆ, ಪಾನ ವಿರೋಧ,
ಪಾನ ನಿರೋಧ, ಖಾದಿ ಗ್ರಾಮೋದ್ಯೋಗ,
ಖಾದಿ ಗ್ರಾಮೋದ್ಯೋಗ, ಗ್ರಾಮ ನೈರ್ಮಲ್ಯ, ಮೂಲ ಶಿಕ್ಷಣ,
ಗ್ರಾಮ ನೈರ್ಮಲ್ಯ, ಮೂಲ ಶಿಕ್ಷಣ, ವಯಸ್ಕರ ಶಿಕ್ಷಣ, ಮಹಿಳಾ ಸಬಲೀಕರಣ,
ವಯಸ್ಕರ ಶಿಕ್ಷಣ, ಮಹಿಳಾ ಸಬಲೀಕರಣ, ಆರೋಗ್ಯ,
ಆರೋಗ್ಯ, ಪ್ರಾದೇಶಿಕ ಭಾಷೆ, ರಾಷ್ಟ್ರಭಾಷೆ, ಆರ್ಥಿಕ ಸಮಾನತೆ,
ಪ್ರಾದೇಶಿಕ ಭಾಷೆ, ರಾಷ್ಟ್ರಭಾಷೆ, ಆರ್ಥಿಕ ಸಮಾನತೆ, ಆದಿವಾಸಿಗಳು, ಕಾರ್ಮಿಕರು ಮತ್ತು
ಆದಿವಾಸಿಗಳು, ಕಾರ್ಮಿಕರು ಮತ್ತು ರೈತರ ಸಬಲೀಕರಣ,
ರೈತರ ಸಬಲೀಕರಣ,
ಮಾರಣಾಂತಿಕ ರೋಗ ನಿರ್ಮೂಲನೆ,
ಮಾರಣಾಂತಿಕ ರೋಗ
ವಿದ್ಯಾರ್ಥಿಗಳ ಅಭ್ಯುದಯ.
ವಿದ್ಯಾರ್ಥಿಗಳ ಅಭ್ಯುದಯ.
ಈ 18 ರಚನಾತ್ಮಕ
ಈ 18 ರಚನಾತ್ಮಕ ಕಾರ್ಯಗಳಲ್ಲಿ ತೊಡಗುವನೆಂದು
ಕಾರ್ಯಗಳಲ್ಲಿ ತೊಡಗುವನೆಂದು ಮಾಡಿರುವ ಪ್ರತಿಜ್ಞೆಗಳನ್ನು
ಮಾಡಿರುವ ಪ್ರತಿಜ್ಞೆಗಳನ್ನು
ಸ್ಮರಣೆಯಲ್ಲಿಟ್ಟುಕೊಂಡು ಸದಾ ಕಾರ್ಯತತ್ಪರನಾಗಿರುತ್ತೇನೆಂದು
ಸ್ಮರಣೆಯಲ್ಲಿಟ್ಟುಕೊಂಡು ಸದಾ ಕಾರ್ಯತತ್ಪರನಾಗಿರುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇನೆ.
ಪ್ರತಿಜ್ಞೆ ಮಾಡುತ್ತೇನೆ. ನಮಸ್ಕಾರ.
ನೆರವೇರಿಸಿಕೊಟ್ಟಿರ್ತಕ್ಕಂತಹ.
ಗಾಂಧೀಜಿನೇ. ಬೇರೆ ಮಹಾತ್ಮಗಳು ಇರಬಹುದು, ಆದ್ರೆ ಬರೀ ಮಹಾತ್ಮ ಅನ್ನುವ ಪದವನ್ನು ಬಳಸಿದಾಗ ನಮ್ಮ ತಲೆಗೆ ಬರುವುದು ಗಾಂಧಿ. ಅವರಿದ್ದಾಗಲೇ ಆ ಪದ ಬಳಕೆ ಆಯಿತು. ಹಾಗಿದ್ರೆ ಗಾಂಧೀಜಿಯವರು ಆ ಶಬ್ದವನ್ನು ಕೇಳಿ ಸಂತೋಷ ಪಟ್ಟರೆ ಅವರ ಪ್ರತಿಕ್ರಿಯೆ ಏನಿತ್ತು ನೋಡಿ. ಯಾಕಂದ್ರೆ ಇಲ್ಲಿ ಯುವಕರು ಇದ್ದೀರಿ, ಅವರ ಪ್ರತಿಕ್ರಿಯೆ ಏನಿತ್ತು? ಮಹಾತ್ಮ ಮಹಾತ್ಮ ಅಂತ ಹೇಳಿದ್ರೆ ಅವರು ಹೊಗಳಿ ಹಿಗ್ಗಿದ್ರೆ, ಅಥವಾ ತಮ್ಮ ಆತ್ಮವಿಮರ್ಶೆ ಮಾಡಿಕೊಳ್ಳಲಿಕ್ಕೆ ಹೊರಟ್ರೆ, ಅಥವಾ ಅದನ್ನ ತಿರಸ್ಕರಿಸಿದ್ರೆ ಏನ್ ಅವರ ಪ್ರತಿಕ್ರಿಯೆ ಏನು? ಗಾಂಧೀಜಿಯವರ ಪ್ರತಿಕ್ರಿಯೆ ಏನು? ಗಾಂಧೀಜಿಯವರ ಪ್ರತಿಕ್ರಿಯೆ ಏನು ಅಂದ್ರೆ, ಇದು ಬಹಳ ದೊಡ್ಡ ಹೊರೆ, ನಂಗೆ ಆನಂದ ಆಗೋದಿಲ್ಲ ಅಂತ ಹೇಳ್ತಾರೆ ಅವರು. ನನಗೆ ಆನಂದ ಆಗೋದಿಲ್ಲ, ಯಾಕಂದ್ರೆ ಅವರು ಇದ್ದ ಕಾಲದಲ್ಲೇ ಅವರನ್ನ ಅನೇಕ ರೀತಿಯಲ್ಲಿ ಪ್ರಶಂಸೆ ಮಾಡಿದ್ರು. ಸಂತ ಅಂದ್ರು, ಯೇಸು ಕ್ರಿಸ್ತ ಅಂತ ಕರೆದ್ರು, ಸತ್ಯಾನ್ವೇಷಿ ಅಂತ ಅವರು ತಮ್ಮನ್ನು ತಾವು ಕರ್ಕೊಂಡಿದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ವಿಭಿನ್ನ ರೀತಿಗಳಲ್ಲಿ ಅವರಿಗೆ ಪ್ರಶಂಸೆ ಬಂದ್ರೆ, ಮಾನಪತ್ರಗಳನ್ನು ಕೊಟ್ರೆ, ಗಾಂಧೀಜಿಯವರು ಪ್ರತಿ ಸಲ ಹೇಳ್ತಾ ಇದ್ರು, ಪ್ರತಿ ಸಲ ಬರೆದಿದ್ದಾರೆ, ನನ್ಗಿದೆಲ್ಲ ಬಹಳ ಹಿಂಸೆ ಆಗುತ್ತೆ, ಯಾಕೆಂದ್ರೆ ನಾನು ಇನ್ನೂ ನಡೀತಾ ಇದ್ದೀನಿ, ಇನ್ನೂ ಪರ್ಫೆಕ್ಷನ್ ಅಂದ್ರೆ ಪರಿಪೂರ್ಣತೆಯನ್ನ ನಾನಿನ್ನೂ ಮುಟ್ಟಿಲ್ಲ, ಇಡೀ ನನ್ನ ಜೀವನ ನಡೀತಾ ಇದ್ದೀನಿ, ಹೋಗ್ತಾ ಇದ್ದೀನಿ, ಅದ್ರ ಹತ್ರ ಹೋಗ್ತಾ ಇದ್ದೀನಿ, ಎಲ್ಲರೂ ಅಲ್ಲಿ ತನಕ ಹೋಗ್ಬಹುದು, ಬರೀ ನಾನೊಬ್ನೇ ಹೋಗೋದಿಲ್ಲ, ಪ್ರತಿಯೊಂದು ಜೀವ ಅಲ್ಲಿವರೆಗೆ ಹೋಗ್ಬಹುದು, ಪ್ರತಿಯೊಬ್ಬರು ಆ ದಿಕ್ಕಿನತ್ತ ನಡಿಬೇಕಾಗತ್ತೆ. ಹಾಗಿದ್ದಾಗ ಗಾಂಧೀಜಿಯವ್ರಿಗೆ ಹಾಗಿದ್ರೆ ಅವ್ರಿಗೆ ಸಂತೋಷವೇ ಇರ್ಲಿಲ್ಲ ಅಂದ್ರೆ ಅವ್ರು ತಮ್ಮನ್ನು ತಾವು ಹೇಗೆ ತಿಳ್ಕೊಂಡಿದ್ರು? ಹಾಗಿದ್ರೆ ತಮ್ಮನ್ನು ತಾವು ಏನು ಅಂತ ತಿಳ್ಕೊಂಡಿದ್ರು ಗಾಂಧೀಜಿ? ನಾಯಕ ಅಂತ ತಿಳ್ಕೊಂಡಿದ್ರಾ? ಇಲ್ಲ. ಈಗ ಒಂದ್ ಕಡೆ ಹೇಳ್ತಾರೆ ನನ್ಗೆ ಯಾರು ಫಾಲೋವರ್ಸ್ ಅನ್ನೋರಿಲ್ಲ ಅಂತ, ಫಾಲೋವರ್ಸ್ ಇಲ್ಲ, ಅಥವಾ ಗಾಂಧಿಸಮ್, ಗಾಂಧಿಯೈಟ್, ಗಾಂಧಿವಾದಿ ಎಲ್ಲ ಪದಗಳನ್ನ ನಾವು ಈಗ ಬಳಸ್ತೇವೆ. ಏನು ಗಾಂಧಿವಾದಿ ಅಂದ್ರೆ ಏನು? ವಾದ ಮಾಡುವವರು ಗಾಂಧಿವಾದಿ ಅಲ್ಲ. ಗಾಂಧೀಜಿಯವರಿಗೆ ಯಾವ ತತ್ವಗಳು ಪ್ರಿಯವಾಗಿದ್ವೋ ಅದರಂತೆ ನಡೆಯುವವರು ಗಾಂಧಿವಾದಿ. ಆದ್ರೆ ಗಾಂಧಿವಾದಿ ಅನ್ಲಿಕ್ಕೂ ನಾನು ಸ್ವಲ್ಪ ಹಿಂಜರಿತೇನೆ, ಯಾಕೆಂದ್ರೆ ಗಾಂಧಿ ಅವರು ಹೇಳಿದಂತಹ ತತ್ವಗಳನ್ನ ಅನುಸರಿಸುವವರು, ಅದನ್ನ ಮೈಗೂಡಿಸಿಕೊಂಡವರು, ಅದನ್ನ ಮೈಗೂಡಿಸಿಕೊಂಡು ಬೆಳೆಯುತ್ತಿರುವವರು. ನಾನು ಹೇಳಿದೆ ಒಳಗಡೆ ಆಂತರಿಕ ಬೆಳವಣಿಗೆ ಮತ್ತು ಬಾಹ್ಯ ಬೆಳವಣಿಗೆ ಅಂತ. ಆಂತರಿಕ ಬೆಳವಣಿಗೆ ಹೇಗಾಗ್ತಾ ಇದ್ದಿತ್ತೆ ಅಂತಂದ್ರೆ ಗಾಂಧೀಜಿ ಒಂದ್ ಕಡೆ ಹೇಳ್ತಾರೆ, ಕೂದಲು, ನಮ್ಮ ಕೂದಲು ಬೆಳೆಯುತ್ತಲ್ಲ ಹಾಗೆ ಕೂದಲು ಬೆಳೀತಾನೆ ಇರುತ್ತೆ, ಸಣ್ಣ ಮಕ್ಕಳಿಗೆ ಕೂದಲು ಬೆಳೀತಾನೆ ಇರ್ತದೆ. ಅದು ಹೇಗೆ ಬೆಳೀತು, ಎಷ್ಟು ಇಂಚ್ ಬೆಳೀತು, ಎಷ್ಟು ಸೆಂಟಿಮೀಟರ್ ಬೆಳೀತು, ಎಷ್ಟು ಉದ್ದ ಆಯ್ತು, ಯಾರಿಗೂ ಗೊತ್ತಾಗೋದಿಲ್ಲ. ಒಂದೇ ಸಲ ಓ ಇಷ್ಟುದ್ದ ಆಯ್ತಲ್ಲ, ಆ ಕೂದಲು ಹೇಗೆ ಬೆಳೆಯುತ್ತೋ ಹಾಗೆ ಆಂತರಿಕವಾಗಿ ಗಾಂಧಿ ವಿಕಾಸ ಆಗ್ತಾ ಇತ್ತು. ಗಾಂಧೀಜಿಯವರ ಬೆಳವಣಿಗೆ ಆಂತರಿಕವಾಗಿ ಆಗ್ತಾ ಇತ್ತು. ಅದೇ ರೀತಿಯಲ್ಲಿ ಹೊರಗಿನ ಅಂದ್ರೆ ಒಂದು ಗಾಂಧೀಜಿಯವರಲ್ಲಿ ನಾನು ನಿನ್ನೆ ಎಲ್ಲ ವಿಚಾರ ಮಾಡ್ತಾ ಇರ್ಬೇಕಾದ್ರೆ ಎರಡೇ ವಿಚಾರ ನನ್ನ ತಲೆಗೆ ಬಂದಿದ್ದು, ಹೆಚ್ಚಿನ ವಿಚಾರ ಬರಲಿಲ್ಲ ಸರ್. ಒಂದು ಸಕಾರಾತ್ಮಕವಾದದ್ದು, ಇನ್ನೊಂದು ಋಣಾತ್ಮಕವಾದದ್ದು. ಒಂದು ಮಾಡಬೇಕು, ಇನ್ನೊಂದು ಮಾಡಬಾರ್ದು. ಎರಡೇ ಕಾಣಿಸಿದ್ದು ನನಗೆ, ಮೂರನೇದು ಕಾಣಿಸ್ಲಿಲ್ಲ. ಒಂದು ಮಾಡಬೇಕು, ಇನ್ನೊಂದು ಮಾಡಬಾರ್ದು. ಈಗ ನೋಡಿ, ಎಲ್ಲ ನಮಗೆ ಎಲ್ಲರಿಗೂ ಗೊತ್ತಿದೆ, ಮೂರು ಮಂಗಗಳ ಇದು ಕಣ್ಣು ಮುಚ್ಚಿದ್ದು, ಕಿವಿ ಮುಚ್ಚಿದ್ದು, ಬಾಯಿ ಮುಚ್ಚಿದ್ದು ಎಲ್ಲಾರು ನೋಡಿದ್ದೀರ ಅದನ್ನ. ಏನು ಸಂಕೇತ ಅದು? ಅದು ಯಾವುದರ ಸಂಕೇತ? ಅದು ಋಣಾತ್ಮಕ, ಅಂದ್ರೆ ಮಾಡಬಾರ್ದು ಅನ್ನೋದ್ರ ಸಂಕೇತ.
ಮಾಡಬಾರ್ದು, ಕೆಟ್ಟದ್ದನ್ನು ಕೇಳಬಾರ್ದು, ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಮಾತಾಡಬಾರ್ದು. ಅದು ಬೇರೆ ಬೇರೆ ಹಂತಗಳಲ್ಲಿ ನಾವು ಅದನ್ನು ಅರ್ಥ ಮಾಡ್ಕೊಳ್ಬೋದು. ಸ್ಥೂಲ ವಿಷಯದಿಂದ ಹಿಡಿದು ಬಹಳ ಸೂಕ್ಷ್ಮ ವಿಷಯದವರೆಗೆ. ಯಾವುದು ಕೆಟ್ಟದ್ದು ಅಂದಾಗ ಮತ್ತೆ ಅದು ಸ್ಥೂಲದಿಂದ ಸೂಕ್ಷ್ಮದತ್ತ ಹೋಗುತ್ತೆ.